ಈ ಸೈಟ್ಗೆ ಇದು ವಾಯುವ್ಯ ಬಂತು, ವಾಯುವ್ಯ ಬೆಳೀತು, ಇದು ನೈಋತ್ಯ ಭಾಗ ಕಟ್ಟಾಯ್ತು. ಸೈಟ್ ಯಾವ ರೀತಿ ಬಂತು ಗೊತ್ತೈತೆ ಈಗ ನೋಡಿದು, ಈ ರೀತಿ ಸೈಟು ಈ ರೀತಿ ಬಂದಾಗ ಈಗೇನಾಯ್ತು, ಇದು ಸೈಟು ಒಂದು ತಗೊಂಡು ಮನೆ ಕಟ್ಟೋಣ ಅಂತ ಹೇಳಿ ಅವರು ಸೈಟ್ ತಗೊಂಡಾಗಿದೆ, ಪರ್ಚೇಸ್ ಮಾಡಾಗಿದೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಈಡಾಗಿದೆ ಅಂತ ಹೇಳಿದಾಗ, ಈ ಸೈಟ್ ತಗೊಂಡ ಮೇಲೆ ಇವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಸಾಲ ಬಡ್ಡಿ ಕಟ್ಟಿ ಸುಸ್ತಾಗಿ ಈ ಸೈಟು ಬೇಡ ಏನು ಬೇಡ ಅಂತ ಮಾರಬೇಕು ಅಂತ ನಿಂತ್ಕೊಂಡ್ರು. ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಾನು ನೀವು ಹೊಸದಾಗಿ ಸೈಟ್ ತಗೋಬೇಕಾದ್ರೆ ಗಮ ಗಮನಿಸಬೇಕಾದ ವಿಷಯ, ನಮ್ಮ ಕರ್ಮಾನುಫಲ ಒಂದ್ಸರಿ ತಗೊಂಡ್ಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಈಗ ಏನಾಗಿದೆ, ಒಂದು ಸೈಟ್ ಪರ್ಚೇಸ್ ಮಾಡಿ ಅವರು ಯಾವ ರೀತಿ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದಾರೆ, ಏನಾಗಿದೆ, ಸೈಟಿನಿಂದ ಸಮಸ್ಯೆ ಯಾವ ರೀತಿ ಉದ್ಭವ ಆಗಿದೆ ಅವ್ರಿಗೆ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈಗ ಏನಾಗಿದೆ ಅಂದರೆ, ಅವ್ರದ್ದು ಟೋಟಲು ಲೇಔಟ್, ಅದು ಲೇಔಟಲ್ಲಿ ಜಾಗ ಬಂದಿದೆ. ಲೇಔಟಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಇದೊಂದು ಲೇಔಟು. ಲೇಔಟಲ್ಲಿ ಏನಾಗಿದೆ, ಇದು ಮುಂದೆ ಇಲ್ಲಿ ದಾರಿ ಇದೆ, ಪೂರ್ವಕ್ಕೆ ದಾರಿ ಬಂತು, ಇದು ಪೂರ್ವಕ್ಕೆ ದಾರಿ ಬಂತು. ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಇಲ್ಲೇನಾಗಿದೆ, ಇಲ್ಲಿ ಒಂದು ಸೈಟ್ ಬಂತು, ಇದು ಓಕೆ ಎಕ್ಸಲೆಂಟ್ ಸೈಟು, ಇದು ಓಕೆ ಸೈಟು, ಇಲ್ಲೂ ಒಂದು ಸೈಟ್ ಬಂತು. ಹಿಂಗೆ ಸ್ಟೆಪ್ ಸ್ಟೆಪ್ ಸ್ಟೆಪ್ಪು ಸೈಟ್ಗಳು ಬಂದಿದೆ. ಇಲ್ಲಿ ಸೈಟ್ಗಳೆಲ್ಲ ಬಂದಿದೆ, ಒಳ್ಳೆ ಏರಿಯಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಸಿಟಿಲಿದೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಅಲ್ಲ ಆಲ್ಮೋಸ್ಟ್ ಇಲ್ಲಿ ಮೇಲ್ಗಡೆ ಒಂದು ಎರಡು ಮೂರು ಇಲ್ಲೆಲ್ಲ ಮನೆ ಕಟ್ಟಿದ್ದಾರೆ. ಲಾಸ್ಟ್ ಸೈಟ್ ಒಂದು ಬಂದಿದೆ. ಇಲ್ಲಿ ಏನಾಗಿದೆ, ಪೂರ್ವಕ್ಕೆ ರೋಡು, ಪಶ್ಚಿಮಕ್ಕೂ ರೋಡ್ ಇದೆ. ಈ ಸೈಟ್ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಇದು ಒಂದು ಮೈನಸ್ ಪಾಯಿಂಟು, ಪಶ್ಚಿಮಕ್ಕೆ ರೋಡು, ಅದು ಬಂದರೆ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಪರಿಹಾರ ಮಾಡ್ಕೊಬೋದು, ಮನೆ ಕಟ್ಕೋಬೋದು, ಮನೆ ಕಟ್ಕೊಂಡು ಪರಿಹಾರ ಮಾಡ್ಕೋಬೋದು, ಅದೇನು ಪ್ರಾಬ್ಲಮ್ ಏನಾಗಲ್ಲ, ಸಮಸ್ಯೆ ಆಗಲ್ಲ. ಇಲ್ಲಿ ಈ ಸೈಟಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಈ ಜಾಗ ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈ ಜಾಗ ಇಲ್ಲಿ ಏನಿದೆ, ಒಂದು ಅರವತ್ತಡಿ ಇದೆ ಈ ಲೆಂತ್, ಅಂದ್ರೆ ಪೂರ್ವ ಮತ್ತೆ ಪಶ್ಚಿಮ ಅರವತ್ತಡಿ ಲೆಂತ್ ಇದೆ. ಇಲ್ಲಿ ಬಂದು ಏನಾಗಿದೆ, ಕೊನೆ ಬರ್ತಾ ಈ ಲಾಸ್ಟ್ ಸೈಟ್ಗೆ ಐವತ್ತಡಿ ಲೆಂತ್ ಬಂದಿದೆ.
ಐವತ್ತಡಿ ಲೆಂತ್ ಹಿಂಗೆ ಅಂದ್ರೆ ಪೂರ್ವ ಪಶ್ಚಿಮ ಐವತ್ತಡಿ ಬಂದ್ಬಿಟ್ಟಿದೆ. ಈಗ ಏನಾಯ್ತು ಈ ಸೈಟಲ್ಲಿ ಅಂದ್ರೆ, ಈ ಸೈಟ್ಗೆ ಎಕ್ಸಲೆಂಟ್ ಚೆನ್ನಾಗಿದೆ. ಈ ಬಂದಾಗ ಕಾರ್ನರ್ ಸೈಟಲ್ಲಿ, ಈ ಕಾರ್ನರ್ ಸೈಟು ಇದು ಕಾರ್ನರ್ ಸೈಟೆ, ಆದ್ರೆ ಉಚ್ಚ ಉಚ್ಚವಾದ ಸ್ಥಾನ ಕಾರ್ನರ್ ಸೈಟ್ ಅಂತ ಬರೋದು ಇದು ಈ ರಸ್ತೆ. ಇಲ್ಲಿ ರಸ್ತೆ ಬಂದಾಗ ಈ ರಸ್ತೆ ಈ ರಸ್ತೆ ಅಂದ್ರೆ ಉತ್ತರಕ್ಕೆ ಮತ್ತೆ ಪೂರ್ವಕ್ಕೆ ರಸ್ತೆ ಇದ್ದಾಗ ಇದು ಎಕ್ಸಲೆಂಟ್ ಕಾರ್ನರ್ ಸೈಟು. ಇದು ಫಿಫ್ಟಿ ಫಿಫ್ಟಿ. ಅದೇ ಇದಕ್ಕೆ ನಾವು ಪರಿಹಾರಗಳನ್ನ ಮಾಡ್ಕೊಳ್ಳೇಬೇಕು. ಆಮೇಲೆ ಈ ರೀತಿ ಮನೆ, ಈ ರೀತಿ ರಸ್ತೆ ಇದ್ದಾಗ, ಈ ರೀತಿ ರಸ್ತೆ ಬಂದಾಗ, ಈ ರೀತಿ ಬರೀ ಪೂರ್ವಕ್ಕೆ ನೋಡಿ, ಇದು ಇದು ಓಕೆ, ಈ ಸೈಟ್ ಓಕೆ, ಬರೀ ಪೂರ್ವಕ್ಕೆ ರೋಡ್ ಇದೆ. ಈ ಸೈಟು ಓಕೆ, ಪೂರ್ವಕ್ಕೆ ರೋಡ್ ಇದೆ. ಈ ಲಾಸ್ಟ್ ಸೈಟ್ ಬಂದಾಗ ಏನಾಗಿದೆ, ಪೂರ್ವಕ್ಕೂ ರೋಡ್ ಇದೆ, ದಕ್ಷಿಣಕ್ಕೂ ರೋಡ್ ಇದೆ. ಈ ರೀತಿ ನಮಗೆ ಸೈಟ್ಗಳು ಸಹ ಬಂದಾಗ ನಮ್ಗೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ನಾವು ಇದನ್ನ ನಾವು ಕಾಂಪ್ರೂವ್ ಆಗ್ಲೇಬೇಕು. ನಮ್ಮ ಮನೆ ಕಟ್ಟಬೇಕಾದ್ರೂ ಅಷ್ಟೇ, ಇದ್ ಮಾಡ್ಬೇಕಾದ್ರೂ ಅಷ್ಟೇ, ನಮ್ಗೆ ಇದೇ ರೀತಿ ಬರ್ಬೇಕು ಹಂಗಾಗಲ್ಲ. ವಾಸ್ತು ಪ್ರಕಾರ ಮನೆ ಬರ್ಬೇಕು ಅಂದಾಗ ನಾವು ಕಾಂಪ್ರೂವ್ ಮಾಡ್ಕೊಂಡೇ ಮನೆ ಕಟ್ಟಬೇಕು. ಆ, ಮತ್ತೆ ಇಲ್ಲೂ ಅಷ್ಟೇ ನಮ್ಗೆ ದಕ್ಷಿಣಕ್ಕೆ ರೋಡ್ ಬಂದಾಗ ಆ, ಏನಾಗುತ್ತೆ ಅಂತ ಹೇಳಿದ್ರೆ ಎಕ್ಸಲೆಂಟ್ ಆಗಿ ಮನೆ ಕಟ್ಬೋದು ವಾಸ್ತು ಪ್ರಕಾರ. ಇದರಲ್ಲೂ ಅಷ್ಟೇ ನಾವು ಏನು ಸಮಸ್ಯೆ ಏನಾಗಲ್ಲ ನಮಗೆ. ಇಲ್ಲಿ ಏನಾಗಿದೆ, ಐವತ್ತಡಿ ಬಂದಿದೆ ಅಂತ ಹೇಳಿದ್ರೆ, ಜೊತೆಗೆ ಯಾವ ರೀತಿ ಟ್ವಿಸ್ಟ್ ಆಗಿದೆ ಈ ಸೈಟು. ಈ ಸೈಟ್ ತಗೊಂಡಾಗ ಅವರು ಮಾರ ಪರಿಸ್ಥಿತಿಗೆ ಬಂದಿದ್ದಾರೆ. ಈ ಸೈಟ್ನ ತಗೊಂಡು ಅವರು ಸಾಲದಲ್ಲಿ ಬಿದ್ದ್ಬಿಟ್ಟಿದ್ದಾರೆ. ಅಂದ್ರೆ ಈ ಸೈಟ್ ಈಗ ಮಾರಕ್ ಹೋಗ್ತಾ ಇಲ್ಲ. ಈಗ ಬಂದ ನೋಡಿದ್ರೆ ಯಾರು ತಗೊಳಕ್ಕೆ ಮನ್ಸು ಮಾಡ್ತಾ ಇಲ್ಲ. ಸೈಟ್ದು ಈ ರೀತಿ ಪ್ರಾಬ್ಲಮ್ ಆಗಿದೆ, ತೋರಿಸ್ತೀನಿ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಇದು ಈಗ ಪ್ರೆಸೆಂಟ್ ಇರೋ ಸೈಟ್ ಅಲ್ವಾ, ಯಾವ ರೀತಿ ಟ್ವಿಸ್ಟ್ ಆಗಿದೆ ಹೇಳ್ತೀನಿ ಕೇಳಿ ನೋಡಿ. ಈಗ ಇದೇನಾಗಿದೆ, ಐವತ್ತಡಿ ಬಂತು ಅಂತ ಹೇಳಿದಾಗ ಇದು ಮೇಲೆ ಅರವತ್ತಡಿ, ಕೆಳಗಡೆ ಬಂದಾಗ ಐವತ್ತಡಿ. ಇದು ನೋಡಿ ಹಿಂಗ್ ಕಮ್ಮಿ ಆಯ್ತು, ಈ ರೀತಿ ಆಯ್ತು. ಅಂದ್ರೆ ಸೈಟ್ ಏನಾಯ್ತು, ವಾಯುವ್ಯ. ಈ ಸೈಟ್ಗೆ ಇದು ವಾಯುವ್ಯ ಬಂತು, ವಾಯುವ್ಯ ಬೆಳೀತು, ಇದು ನೈಋತ್ಯ ಭಾಗ ಕಟ್ಟಾಯ್ತು. ಸೈಟ್ ಯಾವ ರೀತಿ ಬಂತು ಗೊತ್ತೈತೆ ಈಗ ನೋಡಿದು, ಈ ರೀತಿ ಸೈಟು ಈ ರೀತಿ ಬಂದಾಗ ಈಗೇನಾಯ್ತು, ಇದು ಸೈಟು ಒಂದ್ ತಗೊಂಡು ಮನೆ ಕಟ್ಟೋಣ ಅಂತ ಹೇಳಿ ಇವರು ಸೈಟ್ ತಗೊಂಡಾಗಿದೆ, ಪರ್ಚೇಸ್ ಮಾಡಾಗಿದೆ. ಆದ್ರೆ ಇಲ್ಲಿ ಸಮಸ್ಯೆ ಏನ್ ಈಡಾಗಿದೆ ಅಂತ ಹೇಳಿದಾಗ, ಈ ಸೈಟ್ ತಗೊಂಡ ಮೇಲೆ ಇವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಸಾಲ ಬಡ್ಡಿ ಕಟ್ಟಿ ಸುಸ್ತಾಗಿ ಈ ಸೈಟು ಬೇಡ ಏನು ಬೇಡ ಅಂತ ಮಾರಬೇಕು ಅಂತ ನಿಂತ್ಕೊಂಡ್ರು. ಏನು ಅಂದ್ರೆ ಈಗ ಈ ಫಾಲ್ಟ್ಗಳು ಏನಾಗಿದೆ ಅಂದ್ರೆ, ಇಲ್ಲಿ ಏನಾಗಿದೆ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಈ ಸೈಟ್ ತಗೊಂಡ್ಮೇಲೆ ಪ್ರಾಬ್ಲಮ್ ಆಗಿಲ್ಲ. ಈ ಸೈಟಲ್ಲಿ ನಾವು ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ಸೈಟ್ಗೆ ಸುತ್ತ ಕಾಂಪೌಂಡ್ ಹಾಕಕ್ಕೆ ಅಂತ ಮಾಡಿದ್ದಾರೆ, ಫೌಂಡೇಶನ್ ಹಾಕಿದ್ದಾರೆ. ಫೌಂಡೇಶನ್ ಹಾಕಿದ್ಮೇಲೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅವ್ರಿಗೆ. ಏನಾಗಿದೆ ಅಂತ ಹೇಳಿದ್ರೆ, ಇವರು ಇರ ಈ ಸೈಟ್ ಏನಿದೆ ಪೂರ್ತಿ ಈ ಸೈಟ್ಗೆ ಪೂರ್ತಿ ಒಂದು ಸ್ವಲ್ಪನೂ ಜಾಗ ಬಿಟ್ಟಿಲ್ಲ ಅವರು. ಇರೋ ಸೈಟ್ನ ಯಾರಕ್ಕೆ ಏನು ಮಾಡಿದ್ದಾರೆ ಈ ರೀತಿ, ಇದು ಇದೇ ರೀತಿ ಈ ವಾಯುಮೂಲೆ ಏನು ಬೆಳೆದಿದೆ ಇದೇ ಪೊಸಿಷನಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಕಾಂಪೌಂಡ್ಗೆ ಅಂತ ಫಸ್ಟ್ ಕಾಂಪೌಂಡ್ ಹಾಕೋಕ್ಕಿಂತ ಫೌಂಡೇಶನ್ ಹಾಕಿದ್ದಾರೆ. ಫೌಂಡೇಶನ್ ಹಾಕಿದಾಗ ಏನಾಗಿದೆ, ಇವ್ರಿಗೆ ಆಗ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಇವ್ರಿಗೆ ಫೌಂಡೇಶನ್ ಹಾಕಿರೋದು ಅಷ್ಟೇ, ಇದ್ರ ಮೇಲೆ ಕಾ ನೆಲಕ್ಕೆ ಮಾತ್ರ ಫೌಂಡೇಶನ್ ಹಾಕಿದ್ದಾರೆ. ಲೆಕ್ಕ ಕಳಿ ವೀಕ್ಷಕರೇ, ಇನ್ನು ಮೇಲ್ಗಡೆ ಕಟ್ಟಿ ಮನೆ ಕಟ್ಟಬೇಕು ಅಂತ ಹೋಗೋಕೆ ಎಲ್ಲಿ ಇನ್ನ ಅದ್ರ ಮೇಲ್ಗಡೆ ಕಾಂಪೌಂಡ್ ಕಟ್ಟಕ್ಕೆ ಇಟ್ಕೆನೂ ಕಟ್ಟಕ್ಕಾಗಿಲ್ಲ. ಅದೇನೇನು ಅಡೆತಡೆಗಳಾಗಿ ಇದಾಗಿ ಪ್ರಾಬ್ಲಮ್ ಆಗಿ ಕೆಲಸ ಎಲ್ಲ ಸ್ಟಾಪ್ ಆಗೋಯ್ತು. ಸ್ಟಾಪ್ ಆಗೋಗಿ ಹಂಗೆ ನಿಂತು ಈಗ ಈ ಸೈಟು ಮಾರೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವು ಸೈಟ ಪರ್ಚೇಸ್ ಮಾಡಬೇಕಾದ್ರೆ ವಾಯುವ್ಯ ಮೂಲೆ ಬೆಳೆದಿದ್ರೆ ಈ ರೀತಿ ಪ್ರಾಬ್ಲಮ್ಗಳಾಗುತ್ತೆ. ಇದು ರಿಯಾಲಿಟಿ. ಇದಿದೆ, ಎಕ್ಸಾಂಪಲ್ಗಳಿದೆ, ನೋಡಿದ್ದೀವಿ. ನೋಡಿದ ಮೇಲೇ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಾದ ಮೇಲೇ ನಿಮಗೂ ಮುಂದೆ ಈ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ತಗೊಂಬಿಟ್ಟಿದೀವಿ ನಮ್ದು ಈ ರೀತಿ ಇದೆ ಅಂದಾಗ ನೋಡಿ ಚೇಂಜ್ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಅದಕ್ಕೆ ಇದಕ್ಕೂ ಪರಿಹಾರ ಮಾಡ್ಕೋಬೋದು. ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಇರೋದಲ್ಲಿ ಓಕೆ ಜೀವಿಸ್ಬೋದು, ಏನು ಸಮಸ್ಯೆ ಆಗಲ್ಲ. ಈ ರೀತಿ ಪ್ರಾಬ್ಲಮ್ಗಳನ್ನ ಮಾಡ್ಕೋಬೇಡಿ, ಗೊತ್ತಿದ್ದು ಗುಂಡಿಗೆ ಬೀಳಬಾರ್ದು. ಇದನ್ನ ತಗೋಬೋದು ಸೈಟ್ ಓಕೆ ಅಂತ, ಇದೇನಾಯ್ತು ಅಂದ್ರೆ ಸೈಟ್ ತಗೋಬೋದು ಏನು ಸಮಸ್ಯೆ ಇಲ್ಲ ಅಂತ. ಈಗಂದ್ರೆ ಪೂರ್ವ ಈಗ ನಮ್ಮ ನಾರ್ಮಲ್ ಆಗಿ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದಾಗ ಟೇಪ್ ಹಿಡ್ದೆಲ್ಲ ನೋಡಕ್ ಹೋಗಲ್ಲ ಸ್ಟಾರ್ಟಿಂಗಲ್ಲಿ. ಆಮೇಲೆ ಇನ್ನು ಎಕ್ಸಾಕ್ಟಾಗಿ ಬೇಕಂದಾಗ ಪ್ಲ್ಯಾನ್ ಎಲ್ಲ ಸಿಗ್ತಲ್ಲ, ಪ್ಲ್ಯಾನ್ ನೋಡಿದಾಗ ಗೊತ್ತಾಗ್ಬಿಡ್ತದೆ ಹಣೆ ಬರ ಏನಾಗಿದೆ ಸೈಟಿದು ಅಂತ. ಇಲ್ಲಿ ಏನಾಯ್ತು ಅಂದ್ರೆ ಪೂ ಇದು ಪಶ್ಚಿಮಕ್ಕೂ ರೋಡು, ಪೂರ್ವಕ್ಕೂ ರೋಡು, ದಕ್ಷಿಣಕ್ಕೂ ರೋಡ್ ಇದೆ, ಏನು ಸಮಸ್ಯೆ ಏನಾಗಲ್ಲ, ಸೈಟ್ ತಗೊಬೋದು. ಇದರಲ್ಲಿ ವಾಸ್ತು ಪ್ರಕಾರ ಮನೆ ಕಟ್ಕೊಂಡು ಅಲ್ಲಿ ಏನು ಬೇಕೋ ಆ ರೀತಿ ಪರಿಹಾರ ಮಾಡ್ಕೊಂಡ್ರೆ ನೋ ಪ್ರಾಬ್ಲಮ್, ಸಮಸ್ಯೆ ಏನಾಗಲ್ಲ ಅಂತ ಹೇಳಾಯ್ತು. ಆಮೇಲೆ ಸ್ಕೆಚ್ ನೋಡಿದಾಗ ಗೊತ್ತಾಯ್ತು ಈ ರೀತಿ ಟ್ವಿಸ್ಟ್ ಅಂದ್ರೆ ವಾಯು ಮೂಲೆ ಬೆಳೆದ್ಬಿಟ್ಟಿದೆ, ಕುಬೇರ ಮೂಲೆ ಕಟ್ಟಾಯ್ತು. ಇಲ್ಲಿ ದುಡ್ಡು ಬರಲ್ಲ, ಜೊತೆಗೆ ದುಡ್ಡು ಖರ್ಚು ಮಾಡಿಸ್ತದೆ, ಸಾಲ ಮಾಡಿಸ್ತದೆ, ಬಡ್ಡಿ ಕಟ್ಟಿಸ್ತದೆ. ಎಕ್ಸಾಂಪಲ್ ನೋಡಿ, ನಾವು ಹೇಳ್ತಿದ್ವಿ ಮೊದಲೇ ಮೊದಲೆಲ್ಲ ಹೇಳ್ದಂಗೆ ವಿಡಿಯೋಗಳಲ್ಲಿ ವಾಯು ಮೂಲೆನ ಹುಷಾರಾಗಿರ್ಬೇಕು ಹುಷಾರಾಗಿರ್ಬೇಕು ಅಂತ ಹೇಳಿದಾಗ ಸೈಟ್ ತಗೊಂಡಾಗ್ಲೂ ಬರೀ ಫೌಂಡೇಶನ್ ಹಾಕಿ ನಿಲ್ಸಿ ಮುಂದಕ್ಕೆ ಮನೆ ಮಾಡೋಕ್ಕಾಗಿಲ್ಲ. ಈಗ ಮಾರ್ಕೊಳ್ಳೋ ಪರಿಸ್ಥಿತಿ, ಸಾಲ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿ ಹೋಗೋರೆ. ಈಗ ಮಾರಬೇಕು ಅಂದ್ರೆ ಮಾರಕ್ಕಾಯ್ತಾ ಇಲ್ಲ. ಈ ರೀತಿ ಬಂದು ನೋಡಿದ್ರೆ ಈಗ ನೋಡಿದ್ರೆ ಕರ್ಕೊಂಡು ತೋರಿಸ್ತಾರೆ ನಮ್ಮಂಥದ್ನ, ಬೇಡ ಸರಿ ಸೈಟು ಮುಂದಕ್ಕೆ. ಈಗ ಈ ರೀತಿ ಪ್ರಾಬ್ಲಮ್ಗಳನ್ನ ನೀವು ಮಾಡ್ಕೋಬೇಡಿ. ಸೈಟ್ ತಗೊಬೇಕಾದ್ರೆ ಕೇರ್ಫುಲ್ಲಾಗಿ ಹುಷಾರಾಗಿ ನೋಡಿ ತೆಗೆದುಕೊಳ್ಳಿ. ಯಾವ್ದು ಬೇಕಾದ್ರೆ ಸೈಟ್ ನಾವು ತಗೊಬೋದು, ಇದು ಮಾಡ್ಕೊಬೋದು. ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತಾ ಸುತ್ತಮುತ್ತ ನೋಡ್ಬಿಟ್ಟು ತಗೊಬೇಕು ಸೈಟ್ಗಳನ್ನ. ಅಕ್ಕಪಕ್ಕದಲ್ಲಿ ಏನಿದೆ ಅಂತ ಅಬ್ಸರ್ವ್ ಮಾಡಬೇಕು. ನಮಗೀಗ ಇನ್ನು ಈಶಾನ್ಯದ ದೊಡ್ಡ ದೊಡ್ಡ ಮರಗಳು, ಆಮೇಲೆ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆಗಳು, ಆಮೇಲೆ ನೀರು ಟ್ಯಾಂಕು, ಆ ಸೈಟ್ಗೆ ಈಶಾನ್ಯ ಮೂಲದಲ್ಲಿ ಬಂದ್ಬಿಟ್ರೆ ಅಲ್ಲಿ ನಾವು ತಲೆ ಎತ್ತಕ್ಕಾಗಲ್ಲ, ಪ್ರಾಬ್ಲಮ್ಗಳಾಗುತ್ತೆ. ಅದಕ್ಕೂ ಈಗ ನಾವು ಇರೋರಿಗೆ ಏನು ಮಾಡೋಕ್ಕಾಗುತ್ತೆ, ಈಗ ಹೋದಾಗ ಅವ್ರಿಗೆ ಪರಿಹಾರಗಳನ್ನ ಕೊಡಲೇಬೇಕು, ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ಪರಿಸ್ಥಿತಿ ಇರ್ತವೆ, ಅಂತಕ್ಕೆ ಪರಿಹಾರ ಮಾಡಿಕೊಡ್ಬೇಕಾಗತ್ತೆ. ಈ ರೀತಿ ನೋಡ್ಕೊಂಡು ಕೇರ್ಫುಲ್ಲಾಗಿ ಇಂಥ ಸೈಟ್ಗಳನ್ನ ನೀವು ಅಲ್ಲಗಳೆಯೋದು ಒಳ್ಳೇದು ಅಂತ ಹೇಳ್ತೀನಿ. ತಗೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ ತಗೊಳ್ಳಿ. ಯಾಕೆಂದರೆ ಈಗ ಒಬ್ಬರು ಈಗ ನಮ್ಗೆ ಏನಾಗಿದೆ ಅಂದರೆ ಒಬ್ರಿಗೆ ಪ್ರಾಬ್ಲಮ್ ಆಗಿ ಅನುಭವಿಸ್ತಾ ಇರೋದನ್ನ ಈಗ ನಾವು ಕಣ್ಣಾರೆ ನೋಡಿದ ಮೇಲೂ ಇನ್ನು ಬೇರೆ ಯಾರು ತಗೋಬೇಕಾದ್ರೆ ಇಲ್ಲಿ ವಿಡಿಯೋದಿಂದ ಅನುಕೂಲ ಆಗಲಿ, ಅವ್ರಿಗೆ ಪ್ರಾಬ್ಲಮ್ಗಳು ಆಗೋದು ಬೇಡ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನ ವೀಡಿಯೋ ಮಾಡ್ತಾ ಇರೋದು. ವೀಕ್ಷಕರೇ, ಈ ರೀತಿ ಯಾರು ನಿಮ್ಮ ಫ್ರೆಂಡ್ಸ್ಗಳು ಇದ್ದಿದ್ರೆ ಇದಿದ್ರೆ ಅವ್ರಿಗೆ ಕಳಿಸ್ಕೊಡಿ ವೀಡಿಯೋನ, ನೋಡಲಿ ಅವರು. ಹೌದು, ಆಮೇಲೆ ನಿಮ್ಗೆ ಯಾವ್ದಾದ್ರು ಈ ರೀತಿ ಸೈಟ್ ತಗೊಂಡಿರೋ ನಿಮ್ಗೆ ಗೊತ್ತಿರ್ತದಲ್ಲ, ಅವ್ರು ಯಾವ ಪ್ರಾಬ್ಲಮ್ ಇರ್ತದೆ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನೀವು ನೋಡಿರ್ತೀರಲ್ಲ, ಆಗ ಆದರೂ ನಿಮಗೆ ಈ ರೀತಿ ಸೈಟ್ ತಗೊಂಡ್ರೆ ಪ್ರಾಬ್ಲಮ್ ಅನ್ಭವ ಏನಾಗ್ತಾದೆ ಸಮಸ್ಯೆ ಅಂತ ಅಲ್ಲೂ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳೋಕ್ಕೆ ಇದು ಮಾಡ್ತೀನಿ. ಈ ವಿಡಿಯೋನ ಕಳಿಸ್ಕೊಡಿ ನಿಮ್ಮ ಫ್ರೆಂಡ್ಸ್ಗಳು ಯಾರು ಮನೆ ಕಟ್ಟೋರಿಗೆ, ಸೈಟ್ ತಗೋಬೇಕು ಅನ್ನೋರಿಗೆ, ನಿಮ್ಮ ಫ್ರೆಂಡ್ಸ್ಗಳು, ರಿಲೇಟಿವ್ಸು, ಅಣ್ಣ ತಮ್ಮ ಯಾರು ಇರ್ತಾರೆ ಅವ್ರಿಗೆ ಕಳಿಸಿ ನೋಡಿ, ಯೋಚನೆ ಮಾಡಿ ಚೆನ್ನಾಗಿರೋ ಸೈಟ್ಗಳನ್ನ ತಗೊಳ್ಳಿ. ತಗೊಳ್ಳ ತಗೊಳ್ತೀವಿ ನಾವು, ಅವ್ರಿಗೇನು ಈ ಸೈಟ್ಗೆ ಜಾಸ್ತಿ ದುಡ್ಡು ಈ ಸೈಟ್ಗೆ ಕಮ್ಮಿ ದುಡ್ಡು ಅಂತ ಏನು ತಗೊಳ್ಳಲ್ಲ. ಈಗ ಅಡಿ ಲೆಕ್ಕ ಒಂದೂವರೆ ಸಾವಿರ ರೂಪಾಯಿ ಅಡಿಗೆ ಅಂದರೆ ಎಲ್ಲರಿಗೂ ಒಂದೂವರೆ ಸಾವಿರ ರೂಪಾಯಿನೇ, ಇದು ಎರಡು ಸಾವಿರ ರೂಪಾಯಿ ಅಡಿಗೆ ಅಂದರೆ ಎರಡು ಸಾವಿರ ರೂಪಾಯಿನೇ ತಗೊಳ್ತಾರೆ. ಆಗ ನಾವು ತಗೋಬೇಕಾದ್ರೆ ಯಾಕೆ ಅವ್ರು ದುಡ್ಡು ಕೊಟ್ಬಿಟ್ಟು ಯಾಕೆ ನಾವು ಗುಂಡಿಗೆ ಬೀಳೋದು, ಒಳ್ಳೆ ಸೈಟ್ನೇ ತಗೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ರೀತಿ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ನಿಮಗೆ ಇನ್ನೂ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಈ ರೀತಿ ಸಿಗ್ತಾ ಇರ್ತವೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಇಂಥ ಉಪಯುಕ್ತ ಮಾಹಿತಿಗಳನ್ನ ಹಾಕ್ತಾ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.